ಮಾನ್ಯ ನಿರ್ದೇಶಕರ ಆದೇಶ ಉಲ್ಲಂಘನೆ. ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯ ಅನಧಿಕೃತವಾಗಿ ಮಕ್ಕಳನ್ನ ದಾಖಲು ಮಾಡಿದ್ದಕ್ಕೆ ನಿಮ್ಮ ಜನತಾ ಧ್ವನಿ ಆರೋಪ ಸಾಬೀತುಪಡಿಸಿದ್ರು ಸುಮ್ಮನಿರುವುದು ಅನುಮಾನ. ಕ್ರಿಮಿನಲ್ ಮೊಕದ್ದಮೆ ಹೂಡ್ತಾ ಶಿಕ್ಷಣ ಇಲಾಖೆ? ಇಲ್ಲ ಅವರು ಕೊಡುವ ಸಿಹಿ ಸಿಹಿ ಪ್ರಸಾದಕ್ಕೆ ಸುಮ್ಮನಾಗ್ತಾರ? ಹೌದು, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಗ್ರಾಮದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿರುದ್ಧ ನಿಮ್ಮ ಜನತಾ ಧ್ವನಿ ಆರೋಪ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿ ಶಾಲೆಯವರಿಗೆ ಕಾರಣ ಕೇಳಿ ನೋಟಿಸ್ ಸಹ ನೀಡಿದ್ದು ತಮ್ಮ ಗಮನಕ್ಕೆ ತಂದಿದೆ. ನೀತಿಗೆಟ್ಟ ರಾಜಕಾರಣಿಗಳು, ಕೆಲವು ನಾಲಾಯಕ ನಾಯಕರು ಹಾಗೂ ಶಿಕ್ಷಣ ಇಲಾಖೆಯ ಕೆಲವು ಅಧಿಕಾರಿಗಳು ಏನಾದರೂ ಮಾಡಿ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯನ್ನ ಉಳಿಸುವ ಪ್ರಯತ್ನದಲ್ಲಿದ್ದಾರೆ. ಅವರ ಪ್ರಯತ್ನ ಅವರದಾಗಲಿ, ಆದರೆ ನಿಮ್ಮ ಜನತಾ ಧ್ವನಿ ಶಿಕ್ಷಣ ಇಲಾಖೆಯ ನಿಯಮಗಳನ್ನ ಆಧರಿಸಿ ನ್ಯಾಯಯುತ ಹೋರಾಟ ನಡೆಸುತ್ತಿದೆ. ಈ ಎಲ್ಲ ಪ್ರಕ್ರಿಯೆ ನಡುವೆ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯವರು ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶಿಕ್ಷಣ ಇಲಾಖೆಯಿಂದ ಒಂಬತ್ತು ಮತ್ತು ಹತ್ತನೇ ತರಗತಿ ನಡೆಸಲು ಪರವಾನಗಿ ಪಡೆದಿದ್ರು. ವಿಚಾರಣೆ ಹಂತದಲ್ಲಿರುವಾಗ ಶಾಲೆ ಉನ್ನತೀಕರಣ ಮಾಡಿರುವುದನ್ನ ಪ್ರಶ್ನಿಸಿ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಧಾರವಾಡದ ಮಾನ್ಯ ಅಪರ ಆಯುಕ್ತರಿಗೆ ದೂರು ಸಲ್ಲಿಸಲಾಗಿತ್ತು. ಬಾಗಲಕೋಟೆ ಉಪ ನಿರ್ದೇಶಕರ ಕಾರ್ಯಾಲಯದಿಂದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯವರಿಗೆ ಶಾಲೆ ಸ್ಥಳಾಂತರ ಮಾಡಿದ್ದಕ್ಕೆ ಪ್ರಾಥಮಿಕ ವಿಭಾಗದಲ್ಲಿ ನಿಮ್ಮ ವಿರುದ್ಧ ದೂರಿನ ಕುರಿತು ವಿಚಾರಣೆ ಚಾಲ್ತಿಯಲ್ಲಿದ್ದು, ಸದರಿ ಪ್ರಕರಣವು ಇತ್ಯರ್ಥವಾಗುವವರೆಗೆ ನೀವು ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ತಕ್ಷಣದಿಂದ ದಾಖಲಾತಿ ಮಾಡಿಕೊಳ್ಳಬಾರದು ಎಂದು ಈ ಮೂಲಕ ನಿಮಗೆ ತಿಳಿಸಿದೆ. ಒಂದು ವೇಳೆ ಇಲಾಖಾ ಸೂಚನೆಯನ್ನ ಮೀರಿ ದಾಖಲಾತಿ ಮಾಡಿಕೊಂಡ್ರೆ ಅದು ಇಲಾಖಾ ನಿಯಮಗಳ ಅಪರಾಧವಾಗಿದ್ದು ನಿಮ್ಮ ವಿರುದ್ಧ ನಿಯಮಾನುಸಾರ ಕ್ರಮ ವಹಿಸಲಾಗುವುದು ಎಂದು ಆದೇಶ ಪತ್ರ ದಿನಾಂಕ ಇಪ್ಪತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ನೀಡಿದರು. ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಯವರಿಗೆ ಸೂಚನಾ ಪತ್ರ ನೀಡಲು ಶಿಕ್ಷಣ ಸಂಯೋಜಕರು ಮತ್ತು ಸಿಆರ್ಪಿ ನೇಮಕ ಮಾಡಿ ನೋಟಿಸ್ ಸಹ ಅಂಟಿಸಲಾಗಿತ್ತು. ಯಾವುದಕ್ಕೂ ಕೇರ್ ಮಾಡದೆ, ಮಕ್ಕಳ ಹಿತದೃಷ್ಟಿ ಗಮನ ಹರಿಸದೆ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯವರು ಎಂಟನೇ ತರಗತಿ ಪಾಸಾದ ಮಕ್ಕಳನ್ನ ತಮ್ಮ ಶಾಲೆಯಲ್ಲಿ ದಾಖಲು ಮಾಡಿಕೊಂಡಿದ್ದಾರೆ ಎಂದು ಪ್ರತ್ಯೇಕ ದೂರು ಸಲ್ಲಿಸಲಾಗಿದೆ. ಬಾಗಲಕೋಟೆ ಉಪ ನಿರ್ದೇಶಕರು ನೀತಿಗೆಟ್ಟ ರಾಜಕಾರಣಿಗಳು, ಕೆಲವು ನಾಲಾಯಕ ನಾಯಕರ ಮಾತಿಗೆ ಮಣಿತಾರ, ಇಲ್ಲ ಅವರು ಕೊಡುವ ಸಿಹಿ ಸಿಹಿ ಪ್ರಸಾದಕ್ಕೆ ಸುಮ್ಮನಾಗ್ತಾರ, ಅಥವಾ ತಾವೇ ಹೊರಡಿಸಿದ ಆದೇಶ ಪತ್ರದ ಪ್ರಕಾರ ಕ್ರಮ ಕೈಗೊಳ್ತಾರ ಎಂದು ಕಾದು ನೋಡಬೇಕಿದೆ.
ನಮಸ್ಕಾರಗಳೊಂದಿಗೆ ಮತ್ತೆ ಸಿಗೋಣ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ.